ಹನ್ನೊಂದು ಕೆವಿ ಎಸ್ ಟಿ ಲೈನ್ ತಂತಿ ಮನೆ ಮೇಲೆ. ಜೀವ ಕೈಯಲ್ಲಿ ಹಿಡಿದು ಬದುಕುತ್ತಿರುವ ಕುಟುಂಬಗಳು. ಪುಟ್ಟ ಮಗುವಿಗೆ ತಗಲಿದ ಕರೆಂಟ್, ದೇವರ ದಯೆ ಯಾವುದೇ ಪ್ರಾಣ ಹಾನಿಯಾಗಿಲ್ಲ. ಏನಾದರೂ ಅನಾಹುತವಾದರೆ ಯಾರು ಹೊಣೆ? ಹಲವಾರು ಬಾರಿ ಮನವಿ ಸಲ್ಲಿಸಿದರೂ ಪ್ರಯೋಜನವಾಗಿಲ್ಲ. ಯಾದಗಿರಿ ಜಿಲ್ಲೆಯಲ್ಲಿ ಹುಣಸಗಿ ತಾಲ್ಲೂಕಿನ ಮಾಳನೂರ ಗ್ರಾಮದ ದಲಿತ ಕಾಲೋನಿಯಲ್ಲಿ ಹನ್ನೊಂದು ಕೆವಿ ಟಿ ಸಿ ಮುಖ್ಯ ಲೈನ್ ಅಲ್ಲಿರುವ ಮನೆ ಮೇಲೆ ಹಾದು ಹೋಗಿದ್ದು ಕೈಗೆ ತಟ್ಟುವಂತಿದೆ. ಗ್ರಾಮಸ್ಥರು ಹಲವಾರು ಬಾರಿ ಸಂಬಂಧಪಟ್ಟ ಇಲಾಖೆಗೆ ಮನವಿ ಮಾಡಿದರು ಅಲ್ಲಿರುವ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ತಂತಿಗಳು ತೆರವುಗೊಂಡಿಲ್ಲ. ನಿನ್ನೆ ಪುಟ್ಟ ಮಗುವೊಂದು ಮನೆ ಮೇಲೆ ಹೋದಾಗ ಲೈನ್ ತಟ್ಟಿದ್ದು ಜ್ಞಾನ ತಪ್ಪಿ ಬಿದ್ದಿದ್ದಾನೆ. ಮಗುವನ್ನು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ದೇವರ ದಯೆ ಪ್ರಾಣ ಅಪಾಯವಾಗಿಲ್ಲ. ಏನಾದರೂ ಅನಾಹುತವಾದರೆ ಯಾರು ಹೊಣೆಯಾಗುತ್ತಿದ್ದರು? ಶೀಘ್ರದಲ್ಲಿ ತಂತಿಗಳನ್ನು ತೆರವುಗೊಳಿಸಲು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ವರದಿ ಜುಮ್ಮಣ್ಣ ಗುಡಿಮನಿ.
ಜಿಲ್ಲೆ ಹುಣಸಗಿ ತಾಲೂಕಿನ ಮಾಳನೂರು ಗ್ರಾಮದ ಅಂಬೇಡ್ಕರ್ ನಗರದಲ್ಲಿ ಸುಮಾರು ಒಂದು ಎಸ್ ಟಿ ಲೈನ್ ಹಾದು ಹೋಗಿದೆ. ಇದು ಸ್ವಲ್ಪ ಸಣ್ಣ ಪುಟ್ಟ ಮಕ್ಕಳಿಗೆ ಕೈಗೆ ಸ್ವಲ್ಪ ಸ್ವಲ್ಪ ಅಂತರದಲ್ಲಿದೆ. ಮೊನ್ನೆ ನಮ್ಮ ಅಣ್ಣನ ಮಗನಾದ ಪ್ರತೀಕ್ ಅವನು ಆಸ್ಪತ್ರೆಯಿಂದ ಕೈಗೆ ವಿದ್ಯುತ್ ಸ್ಪರ್ಶಿಸಿ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಅವನಿಗೆ ದವಾಖಾನೆಯಲ್ಲಿ ಟ್ರೀಟ್ಮೆಂಟ್ ಕೊಡಿಸಿ ಆಗ ಆರಾಮಾಗಿದ್ದಾನೆ. ಸಂಬಂಧಪಟ್ಟ ಬೆಸ್ಕಾಂ ಅಧಿಕಾರಿಗಳಿಗೆ, A double E section officer ಮತ್ತು ಎ ಡಬಲ್ ಇ ಅವರಿಗೆ ಸಾಕಷ್ಟು ಬಾರಿ ಮನವಿ ಮಾಡಿಕೊಂಡ್ರು ಕೂಡ ಯಾವುದೇ ರೀತಿ ನಮಗೆ ನೇರ ಹೊಣೆಗಾರರು ಸಂಬಂಧಪಟ್ಟ ಅಧಿಕಾರಿಗಳೇ ಹೊಣೆಗಾರರಾಗಿದ್ದಾರೆ. ಹಾಗಾಗಿ ಈ ಲೈನನ್ನು ಬೇರೆ ಕಡೆ ಸ್ಥಳಾಂತರಿಸಬೇಕಂದು, ಮುಂದೆ ಸಂಭವಿಸಬಹುದಾದ ಅನಾಹುತಗಳನ್ನು ತಡೆಗಟ್ಟಿ ಈ ಲೈನನ್ನು ಬೇರೆ ಕಡೆ ಸ್ಥಳಾಂತರಿಸ್ಬೇಕಂತೇಳಿ ಈ ಮೂಲಕ ನಾನು ಮನವಿ ಮಾಡಿಕೊಳ್ತೇನೆ.
ಎಲೆಕ್ಟ್ರಲ್ ಲೈನ್ ಡೆವಲಪ್ ಮಾಡಿದ್ದಾರೆ. ನಾಲ್ಕು ಥರ ಲೈಟ್ ಮಾಡ್ತಾ ಇಲ್ಲ. ಮೊನ್ನೆ ಒಂದು ಹುಡುಗನಿಗೆ ಆಗಿದೆ. ಆ ಕೊಟ್ಟು ಸರ್ವೆ ಮಾಡ್ಕೊಂಡು ಹೋದ್ರಂತ ಮಾಡ್ತೀವಿ ಮಾಡ್ತೀವಿ ಅಂತ ಬರೀ ಇದನ್ನೇ ಹೇಳ್ತಾ ಇದ್ದಾರೆ. ಒಟ್ಟ ಬರ್ತಾ ಇಲ್ಲ ಮಾರ್ಕ ಮಾಡಿ ಪೂರ ನೋಡಲ್ಲಿ ಆ ಕಡೆ ಮುಂದೆ.